ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ GTR Dream Media with Sham Dream Boy. ನಾನು ಈಗ ಒಂದು ಜಾಗಕ್ಕೆ ಬಂದಿದ್ದೀನಿ. ಯಾವ ಜಾಗ ಅಂತ ಹೇಳಿದರೆ, ನಾನು ತುಂಬ ದಿನದಿಂದ ಬರಬೇಕು ಬರಬೇಕು ಅಂದ್ಕೊಂಡಿದ್ದೆ, ಬರೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ನನಗೆ ಒಂಥರ ಹೋಗಬೇಕು ಅನ್ನಿಸ್ತು, ಹಾಗಾಗಿ ಈ ಜಾಗಕ್ಕೆ ಬಂದಿದ್ದೀನಿ. ಅದು ಯಾವ ಜಾಗ ಅಂದರೆ ತೋರಿಸ್ತೀನಿ, ಸ್ವಲ್ಪ ಹಂಗೆ ಇದು ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಈಗ ಹಿಂದಿನ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಗುಳಿಗ ಕೊರಗಜ್ಜನ ಆದಿ ಸ್ಥಳದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ನಾನೀಗ. ನೋಡಿ, ಗುಳಿಗ ಕೊರಗಜ್ಜ ಉದ್ಭವ ಶಿಲೆ ಪ್ರಧಾನ ಆದಿಸ್ಥಳ ಇರೋದಿಲ್ಲಿ, ಬುರ್ದುಗೋಳಿ, ಕಲ್ಲಪ್ಪು, ಮಂಗಳೂರು, ದಕ್ಷಿಣ ಕನ್ನಡ ಅಂತೇಳಿ. ಸ್ನೇಹಿತರೆ, ಇದೇ ನೋಡಿ ಇದರ ದ್ವಾರ. ನಮಗೆ ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಕುತ್ತಾರಲ್ಲಿರೋದೇ ಆದಿಸ್ಥಳ ಅಂತೇಳಿ ಹೇಳ್ತಾರೆ. ಆದರೆ ನಿಜವಾಗ್ಲೂ ಆದಿಸ್ಥಳ ಇದಂತೆ. ಕಲ್ಲಪ್ಪು ಬೂರ್ದುಗೋಳಿ ಗುಳಿಗ ಕೊರಗತನಿಯ ದೈವ ಸಾನ್ನಿಧ್ಯ ಅಂತೇಳಿ ಇಲ್ಲಿ ಬೋರ್ಡ್ ಹಾಕಿದಾರಲ್ಲ, ಇದೇ ಮುಖ್ಯವಾಗಿ ಆದಿಸ್ಥಳ ಅಂತೇಳಿ ಹೇಳ್ತಾರೆ. ಬನ್ನಿ, ನಾನಂದರೆ ಆದಿಸ್ಥಳದ ವಿಡಿಯೋ ತೆಗಿಯಂಗಿಲ್ಲ ಅಂತೆ, ಸ್ವಲ್ಪ ಸ್ಟೋರಿ ಅಷ್ಟೇ ಹೇಳೋಕ್ಕಾಗೋದು. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಇದೇ ನೋಡಿ, ನಿಜವಾಗ್ಲೂ ಆದಿಸ್ಥಳ ಅಂದರೆ ಉದ್ಭವ ಶಿಲೆ ಇರುವಂಥ ಜಾಗ, ಕೊರಗಜ್ಜನ ಉದ್ಭವ ಶಿಲೆ ಇರುವಂಥ ಜಾಗ. ಬನ್ನಿ, ಮೇಲೋಗಿ ಅವ್ರ ಹತ್ರ ಮಾತಾಡಿಸ್ಕೊಂಡು ಅವ್ರ ಹತ್ರ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋಣ.
ನೋಡಿ, ಕೊರಗಜ್ಜ ಮೊತ್ತ ಮೊದಲು ಈ ಕದ್ರಿ ದೇವಸ್ಥಾನ ಉಂಟಲ್ಲ, ಕದ್ರಿ ದೇವಸ್ಥಾನದಲ್ಲಿ ತನ್ನ ಕಾಯ ರೂಪ ಬಿಟ್ಟು ಮಾಯ ರೂಪಕ್ಕೆ ಬರುವುದು. ಅಲ್ಲಿ ಮಾಡ ಮೈಸಂದ ಎನ್ನುವ ದೈವ ಕೊರಗಜ್ಜನನ್ನು ಮಾಯ ಮಾಡೋದು. ಈ ಹೊರೆ ಕಾಣಿಕೆ ಕೊಂಡು ಹೋಗುವಾಗ ಅಲ್ಲಿ ಮಾಯ ಮಾಡೋದು. ಹಾಗೆ ಮಾಯವಾದ ಕೊರಗಜ್ಜ ನೆಲೆ ಕಾಣುತ್ತಾ ಬರೋದು, ನನಗೊಂದು ಎಲ್ಲಿ ನೆಲೆ ಸಿಗ್ತದೆ ಅಂತ. ಹಾಗೆ ಮೊತ್ತ ಮೊದಲು ಈ ಮಂಗಳದೇವಿ ಅಂತ ಉಂಟು, ಅಲ್ಲಿಗೆ ಬರ್ತಾರೆ ಮಂಗಳದೇವಿ ದೇವಸ್ಥಾನಕ್ಕೆ. ಅಲ್ಲಿಂದ ಇಲ್ಲಿ ಉಳ್ಳಾಲದ ಕೋಡಿ ಅಂತ ಉಂಟು, ಭಗವತಿಗಳ ಭೇಟಿ ಆಗ್ತದೆ. ಆಮೇಲೆ ಸೀದಾ ಇಲ್ಲಿ ಹತ್ತಿರದಲ್ಲಿ ಸೋಮೇಶ್ವರ ಅಂತ ದೇವಸ್ಥಾನ ಉಂಟು, ಸೋಮನಾಥ ದೇವಸ್ಥಾನ. ಅಲ್ಲಿಗೆ ಹೋಗುವ ಆ ಸೋಮನಾಥ ದೇವರ ಅಪ್ಪಣೆ ಆಗ್ತದೆ, ನೀನು ಇಲ್ಲಿಂದ ಹಿಂತಿರುಗಿ ಹೋಗು, ನಿನ್ನದೊಂದು ಕೆಲಸ ಆಗಲಿಕ್ಕೆ ಉಂಟು ಅಂತ. ಹಾಗೆ ಆಚೆಗೆ ಹೋಗುವ ಕೊರಗಜ್ಜ ಹಿಂತಿರುಗಿ ವಾಪಸ್ ಈಚೆಗೆ ಬರುವುದು. ಈ ಜಾಗಕ್ಕೆ ಕಲ್ಲಾಪು ಗಡಿ ಅಂತ ಹೇಳುದು. ಇಲ್ಲಿ ಈ ಜಾಗ ನಾವು ನಿಂತ ಜಾಗಕ್ಕೆ ಕಲ್ಲಾಪು ಗಡಿ ಅಂತ. ಈ ಕಲ್ಲಾಪು ಗಡಿ ಇದು ಓಟ್ಲದ ಬೈಲು. ಓಟ್ಲದ ಬೈಲು ಅಂದರೆ ಇದೆಲ್ಲ ನೀರು ನಿಲ್ಲುವ ಪ್ರದೇಶ ಆ ಕಾಲದಲ್ಲಿ. ಓಟ್ಲ ಅಂದರೆ ನದಿ. ಆ 12ನೇ ಶತಮಾನ, 850 900 ವರ್ಷಗಳ ಮೊದಲು. ಹಾಗೆ ಬರುವಾಗ ಈ ಕೊರಗಜ್ಜನಿಗೆ ಇಲ್ಲಿಂದ ಈ ಕಲ್ಲು ಕಾಣ್ತದೆ. ನನಗೊಂದು ನೆಲೆಯಾಗಲು ಜಾಗ ಸಿಕ್ಕಿತು ಅಂತ ಕೊರಗಜ್ಜ ಈ ಕಲ್ಲಿನ ಮುಂದೆ ಬಂದು ನಿಲ್ಲುವಾಗ ಈ ಕಲ್ಲಲ್ಲಿ ಪಂಜಂತಾಯಿ ಬಂಟ ಎನ್ನುವ ಎರಡು ದೊಡ್ಡ ಅರಸು ದೈವಗಳು ಆಸೀನರಾಗಿರುತ್ತಾರೆ. ಅವರು ಯಾಕೆ ಬಂದು ಇಲ್ಲಿ ಆಸೀನರಾಗುವುದಂದರೆ, ಮುಂದಕ್ಕೆ ಕುತ್ತಾರ ಅಂತ ಪ್ರದೇಶ ಉಂಟು, ಅದು ಮೂಲತಃ ಅವರ ಜಾಗ. ಅಲ್ಲಿ ಇಲ್ಲಿ ಕೇರಳದಲ್ಲಿ ಉದ್ಯಾವರ ಅಂತ ಉಂಟು, ಅಲ್ಲಿನ ದೈವಗಳು ಬಂದು ಅವರ ಜೊತೆ ಯುದ್ಧ ಮಾಡುತ್ತಾರೆ. ಈ ದೈವಗಳ ಯುದ್ಧದಲ್ಲಿ ಈ ಪಂಜಂತಾಯ ಸೋತು ಒಂದು ಈ ಕಲ್ಲಲ್ಲಿ ಕುಳಿತುಕೊಳ್ಳುವುದು. ಹಾಗೆ ಕೊರಗಜ್ಜ ಬಂದು ಕೇಳ್ತಾರೆ, ಯಾಕೆ ನೀವು ಇಲ್ಲಿ ಚಿಂತಾಗ್ರತವಾಗಿ ಕುಳಿತುಕೊಂಡಿದ್ದೀರಿ? ಆಗ ಅವರು ಹೇಳಿದ್ದಾರೆ, ನಮಗೆ ನೆಲೆ ಇಲ್ಲ, ನಾವು ಸೋತಿದ್ದೇವೆ, ಆ ಕಾರಣ ಬಂದು ಈ ಕಲ್ಲಲ್ಲಿ ಆಸೀನರಾಗಿದ್ದೇವೆ.
ಆಗ ಕೊರಗಜ್ಜ ಹೇಳ್ತಾರೆ, ನಾನು ಇನ್ನೊಮ್ಮೆ ಹೋಗಿ ಅವರ ಜೊತೆ ಮಾತನಾಡಿ ಸಂಧಾನ ಮಾಡಿ ನಿಮಗೆ ಮರಳಿ ಆ ಜಾಗವನ್ನು ಹಿಂತಿರುಗಿಸಿಕೊಡುತ್ತೇನೆ ಅಂತ. ಆಗ ಈ ಪಂಜಂತಾಯ ದೈವಕ್ಕೆ ಒಂದು ಸಂದೇಹ ಆಗ್ತದೆ ಕೊರಗಜ್ಜನ ಮೇಲೆ. ಯಾಕೆಂದರೆ ನಾವೇ ದೊಡ್ಡ ಶಕ್ತಿ, ನಮಗೇ ಅಸಾಧ್ಯವಾಯಿತು, ಹೇಗೆ ಕೊರಗಜ್ಜ ಅವರ ಜೊತೆ ಸಂಧಾನ ಮಾಡುತ್ತಾನೆ, ಮಾತುಕತೆ ಮಾಡುತ್ತಾನೆ ಮನದಲ್ಲಿ ಆಲೋಚನೆ ಮಾಡುವಾಗ ಈ ಜಾಗದಲ್ಲಿ ಕೊರಗಜ್ಜ ತನ್ನ ಒಂದು ದೊಡ್ಡ ವಿರಾಟ ರೂಪವನ್ನು ಅವರಿಗೆ ತೋರಿಸುವುದು ಭಯಂಕರ. ಆಗ ಅವರಿಗೆ ಮನವರಿಕೆ ಆಗ್ತದೆ, ಇವನಿಂದ ಕೆಲಸ ಸಾಧ್ಯ ಅಂತ. ಹಾಗೆ ಮುಂದಕ್ಕೆ ಕೊರಗಜ್ಜ ಇಲ್ಲಿಂದ ಕುತ್ತಾರುಗುತ್ತಿ ಎನ್ನುವ ಒಂದು ಅಲ್ಲಿ ಮನೆಗೆ ಹೋಗ್ತಾನೆ. ಮನೆಯ ಒಂದು ಹಟ್ಟಿಯಲ್ಲಿ ಒಂದು ಬಿಳಿ ಬಣ್ಣದ ಮಾಯದ ದನವನ್ನು ಸೃಷ್ಟಿ ಮಾಡಿ ಅದರ ಒಂದು ಭಾಗದ ಕಾಲನ್ನು ಎಳೆದು ಆ ದೈವಗಳ ಮುಂದೆ ಬೀಸ್ತಾನೆ. ಬೀಸಿ ಹೇಳ್ತಾನೆ, ಒಂದು ವೇಳೆ ನೀವು ಇಲ್ಲಿಂದ ತೊಲಗದಿದ್ದರೆ ನಾನು ಇದನ್ನು ನಿಮ್ಮ ಮೇಲೆ ಎಸೆಯುತ್ತೇನೆ ಅಂತ. ಆಗ ಏನಾಗ್ತದೆ ಅಂದರೆ, ಆ ಉದ್ಯಾವರ ದೈವಗಳು ವಿಷ್ಣುವಿನ ಅಂಶ, ಅವರು ಸಾತ್ವಿಕರು. ಅವರು ಮನಸ್ಸಿನಲ್ಲಿ ಅನ್ಕೊತಾರೆ, ಇವನು ಒಂದು ವೇಳೆ ನಮ್ಮ ಮೇಲೆ ಎಸೆದರೆ ನಾವು ಅಶುದ್ಧರಾಗುತ್ತೆ ಎಂಬ ಭಾವನೆಯಿಂದ ಆ ಜಾಗವನ್ನು ಬಿಟ್ಟು ಅವರು ತೆರಳುತ್ತಾರೆ. ಪುನಃ ಬಂದು ಕೊರಗಜ್ಜ ಇಲ್ಲಿ ಬಂದು ಹೇಳ್ತಾರೆ, ನನ್ನ ಕೆಲಸವನ್ನು ನಾನು ಮಾಡಿದ್ದೇನೆ, ನನಗೇನು ಅಂತ. ಆಗ ಈ ಪಂಜಂತಾಯ ದೈವ ಕೊರಗಜ್ಜನಿಗೆ ಅಭಯ ನೀಡುತ್ತಾರೆ, ಇಂದಿನಿಂದ ನೀನು ಈ ಕಲ್ಲಲ್ಲಿ ನೆಲೆಯಾಗು, ಬಂದ ಭಕ್ತರಿಗೆ ಅನುಗ್ರಹಿಸು, ಹಾಗೆಯೇ ನಿನಗೆ ಗುಡ್ಡ ಪ್ರದೇಶದಲ್ಲಿ 7 ಕಡೆ ನಿನ್ನನ್ನು ಕಲ್ಲು ಹಾಕಿ ಆರಾಧನೆ ಮಾಡುವಂತಾಗಲಿ ಅಂತ. ಈಗ ಅಲ್ಲಿ ನೋಡ್ಬೋದು ನೀವು, 7 ಕಡೆಯಲ್ಲಿ ಕಲ್ಲುಂಟು. ಅದರ ಎರಡೆರಡು ಕಲ್ಲುಗಳು ಈ ಪಂಜಂತಾಯ ದೈವ ಕೊರಗಜ್ಜನಿಗೆ ಸಂಕಲ್ಪ ಮಾಡಿ ಹಾಕಿಸುವ ಕಲ್ಲುಗಳು. ಕಲ್ಲು ಹಾಕಿದ ಮೇಲೆ ಮತ್ತು ಮೂಲಾದಿ ಸ್ಥಳವಾಗಿ ಕೊರಗಜ್ಜ ಈ ಕಲ್ಲಲ್ಲಿ ನೆಲೆಯಾಗುವುದು. ಈ ಕಲ್ಲಲ್ಲಿ 4 ಸಾನ್ನಿಧ್ಯ ಉಂಟು ಈ ಬುರ್ದುಗೋಳಿಯಲ್ಲಿ. ಒಂದು ಗುಳಿಗ, ಕೊರಗಜ್ಜ, ಕೊರಗಜ್ಜನ ತಾಯಿ ಕೊರಪೋಲು ಹಾಗೂ ನಾಗ ಸಾನ್ನಿಧ್ಯ. ಮತ್ತೊಂದು ಈ ಕಲ್ಲಿನ ವಿಶೇಷ ಅಂದರೆ, ಈ ಕಲ್ಲು ಅನಾದಿ ಕಾಲದಲ್ಲಿ ಈ ಅಕ್ಕಿ ಮುಡಿ ಉಂಟಲ್ಲ, ಆ ಥರ ಒಂದು ಆಕಾರದಲ್ಲಿ ಇತ್ತಂತೆ. ವೃತ್ತಾಕಾರವಾಗಿ ಈ ಕಲ್ಲು ತಿರುಗುತ್ತಿತ್ತಂತೆ. ಈ ತಿರುಗುವ ಕಲ್ಲನ್ನು ಲಕ್ಷದೀಪದ ಮಂತ್ರವಾದಿಗಳು ಇಲ್ಲಿ ಬರ್ತಾರೆ, ಮಾಲ್ಡೀವ್ಸಿನ ಬಂದು ಮೊದಲು ಮಾಡುವ ಕೆಲಸ ಅಂದರೆ ಈ ತಿರುಗುವ ಕಲ್ಲನ್ನು ಅವರು ಸ್ತಂಭನ ಮಾಡುತ್ತಾರೆ. ಮಾಡಿ ಈ ಜಾಗದಲ್ಲಿ 7 ರಾತ್ರಿ 7 ಹಗಲು ಕುಳಿತು ಅವರ ತಂತ್ರಗಾರಿಕೆಯನ್ನೆಲ್ಲ ಮಾಡಿ ಕೊರಗಜ್ಜನನ್ನು ಒಂದು ಕಂಚಿನ ತೆಂಗಿನಕಾಯಲ್ಲಿ ಬಂಧಿಸ್ತಾರೆ ಅದರ ಶಕ್ತಿಯನ್ನು. ಯಾಕೆಂದರೆ ನಮ್ಮ ಮಂತ್ರಶಕ್ತಿಗೆ ಯೋಗ್ಯವಾದ ದೈವ ಅಂತ ಇಲ್ಲಿಂದ ಕೊಂಡೋಗ್ತಾರೆ ಅವರು. ಕೊಂಡೋಗಿ ಸಾಧಾರಣ ಕಾಲು ಭಾಗ ಕಡಲಲ್ಲಿ ಹೋಗುವಾಗ ಈ ಗುಳಿಗ ಬಂದು ಇಲ್ಲಿ ನೋಡುವಾಗ ಕೊರಗಜ್ಜ ಇಲ್ಲಂತೆ. ಆಗ ಗುಳಿಗ ತನ್ನ ಶರೀರವನ್ನು ತೆಂಗಿನ ಮರದಷ್ಟು ಉದ್ದ ಮಾಡಿ ಅಲ್ಲಿಗೆ ದೃಷ್ಟಿ ಹಾಕಿ ನೋಡ್ತಾನೆ, ಕಾಣ್ತದೆ. ತನ್ನ ದೃಷ್ಟಿಯಿಂದಲೇ ಆ ತೆಂಗಿನಕಾಯಿಯನ್ನು ಒಡೆದು ಪುನಃ ವಾಪಸ್ ಇಲ್ಲಿಗೆ ಕೊರಗಜ್ಜನನ್ನು ಕರೆತರುವುದೊಂದು ಇಲ್ಲಿನ ಒಂದು ಮಣ್ಣಿನ ಪುರಾಣ.
Thank you sir. ಸ್ನೇಹಿತರೆ, ಈಗ ನೋಡಿ ಇಲ್ಲೊಂದು ಹಲಸಿನ ಮರ ತೋರಿಸ್ತಾ ಇದ್ದೀನಿ ನಿಮಗೆ. ಹಲಸಿನ ಮರ ಕಾಣಿಸ್ತಾ ಇದೆ ಅಲ್ವಾ? ಈ ಹಲಸಿನ ಮರ ನಿಮಗೆ ವಿಶೇಷವಾದ ಹಣ್ಣು ಕೊಡುವಂಥ ಹಲಸಿನ ಮರ. ಇದೇ ನಮ್ಮ ಕೊರಗಜ್ಜನ ಆದಿ ಸ್ಥಳದಲ್ಲೇ ಇರುವಂಥ ಒಂದು ಹಲಸಿನ ಮರ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಅಷ್ಟು ತುಂಬ ಹಳೇದಾದಂಥ ಒಂದು ಮರ ಇದು. ನೋಡಿ, ಹಲಸಿನಕಾಯಿ ಕಾಣಿಸ್ತಾ ಇದೆಯಲ್ಲ, ಈ ಹಲಸಿನಕಾಯಿಯಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಈ ಹಲಸಿನ ಕಾಯಿ ಎರಡು ಥರದ ಹಣ್ಣು ಕೊಡುತ್ತೆ. ಒಂದು ಒಂಥರ ಅಂಬ್ಲಿ ಥರ ಇರುತ್ತೆ. ನೀವು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ಬೇರೆ ನಮ್ಮೂರವರೆಲ್ಲ ನೋಡಿರ್ತೀರ, ಬೇರೆ ಊರವ್ರಿಗೆ ಹೇಳ್ತಾ ಇದ್ದೀನಿ. ಒಂಥರ ಗಂಜಿ ಥರ ಇರುತ್ತೆ ಒಂದು ಹಣ್ಣು, ಒಂದು ಹಣ್ಣು ಗಟ್ಟಿಯಾಗಿರುತ್ತೆ. ಅದು ಈ ಒಂದೇ ಹಣ್ಣಲ್ಲಿ ಈ ಎರಡು ಥರದ ಹಣ್ಣು ಬಿಡುವಂಥ ಗಿಡ ಯಾವುದಾದ್ರೂ ಇದೆ ಅಂದರೆ ಹಲಸಿನ ಹಣ್ಣಲ್ಲಿ ಇದೊಂದೇ ಗಿಡ. ಇದು ಒಂದು ಮರ ನೋಡಿ, ಇಷ್ಟು ದೊಡ್ಡ ಮರ ಇದೆ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂತಲೂ ಗೊತ್ತಿಲ್ಲ ಯಾರಿಗೂ. ಒಂದು ಸುಮಾರು ವರ್ಷ ಆಗಿದೆ ಅಂದ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಇನ್ನೂ ಒಂದು ನಾಗಬನ ಇದೆ, ನಾಗಬನನು ತೋರಿಸ್ತೀನಿ.
ಇದೇ ಆದಿ ಸ್ಥಳದ, ಕೊರಗಜ್ಜನ ಆದಿ ಸ್ಥಳದ ಹಿಂದೆನೇ ನಾಗಬನನೂ ಇದೆ. ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನಾನು. ನಾಗಬನ ಅಂದರೆ ಈಗ ಬೆಂಗಳೂರಿನವ್ರಿಗೆಲ್ಲ ಗೊತ್ತಾಗಲ್ಲ, ನಮ್ಮೂರವ್ರಿಗೆ ಗೊತ್ತಾಗತ್ತೆ. ನಾಗ ಉತ್ತ ಇದೆಯಲ್ಲ, ಉತ್ತ ನೋಡಿ ಸ್ನೇಹಿತರೆ, ಇಷ್ಟು ದೊಡ್ಡ ಉತ್ತ ಇದೆ ಇಲ್ಲಿ. ಬನ್ನಿ ಸ್ನೇಹಿತರೆ, ಇನ್ನೂ ಸ್ವಲ್ಪ ಎಲ್ಲ ಮುಂದೆ ಎಲ್ಲ ಇದು ಮಾಡಿ ಏನೇನು ವಿಶೇಷತೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಬನ್ನಿ ಮುಂದೆ ಹೋಗುವ. ಈ ಉತ್ತದ ವಿಶೇಷ ಮತ್ತೊಂದಿದೆ. ಏನಂದರೆ ಇಲ್ಲಿ ನವಿಲು ಮತ್ತು ಹಾವು ಯಾವಾಗಲೂ ಕಡು ವೈರಿಗಳು ಅವರು ಇಬ್ಬರು. ಆದರೆ ಈ ಜಾಗದಲ್ಲಿ ನವಿಲು ಮತ್ತು ಹಾವು ಒಟ್ಟಿಗೆ ಇರುತ್ತಂತ ಹೇಳ್ಬಿಟ್ಟು ಇಲ್ಲಿ ಕೆಲಸ ಮಾಡೋಂಥವ್ರು ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ಬಾವಿ ಎಲ್ಲ ಇದೆ, ನೀವು ನೋಡ್ಬೋದು. ಈ ಹುತ್ತದಲ್ಲಿ ಬರೋ ಈ ಹಾವು ಓಡಾಡುತ್ತಂತೆ. ನನಗೇನೋ ಅಲ್ಲಿ ಹೋಗೋಕ್ಕೂ ಹೆದರಿಕೆ ಆಗ್ತಾಯಿದೆ, ಅವ್ರು ಹೇಳಿದ ಮೇಲೆ ಹೋಗೋಕ್ಕೂ ಹೆದರಿಕೆ ಆಗ್ತಾಯಿದೆ. ಹಾವು ಮತ್ತು ನವಿಲು ಕಡು ವೈರಿಗಳು, ಆದರೂ ಈ ಜಾಗದಲ್ಲಿ ಅವರಿಬ್ಬರು ಒಂದಾಗಿ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ಬನ್ನಿ ಮುಂದೋಗೋಣ. ನೋಡಿ ಸ್ನೇಹಿತರೆ, ಯಾಕಂದರೆ ನಾನು ಗುಳಿಗ ಕೊರಗಜ್ಜನ ಉದ್ಭವ ಶಿಲೆನ ತೋರ್ಸಂಗಿಲ್ಲ ಅಂತ ಹೇಳಿದ್ದಾರೆ. ಖಾಲಿ ಅದ್ರ ಮುಂದಿನ ಇದು ಮಾತ್ರ, ಫೋಟೋ ಮಾತ್ರ ಇದು ಮಾಡ್ತಾ ಇದ್ದೀನಿ. ಈ ಮರದ ಹೆಸರೇನಂದ್ರೆ ಸರ್, ಇದು ರಂಜ ಮರ ಅಂದರೆ ಇದೆ. ಈ ಹೂವಿನಿಂದ ಈಶ್ವರನಿಗೆ ಮಾಲೆ ಕಟ್ತಾರೆ, ರಂಜೆ ಅಂತೇಳಿ ಹೇಳ್ತಾರೆ ಈ ಮರನ.
ನಿಮ್ಮ ಹೆಸರು?
ರಜನೀಶ್ ಅಂತ.
ರಜನೀಶ್ ಅಂತ. ಸರ್, ನಿಮ್ಮ ಈ ಕೊರಗಜ್ಜನ ಕಾರಣಿಕದ ಬಗ್ಗೆ ಒಂಚೂರು ಹೇಳ್ತೀರಾ ನನಗೆ?
ಸರಿ, ಕೊರಗಜ್ಜನ ಕಾಣಿಕೆ ಬಗ್ಗೆ ಹೆಚ್ಚಿನವ್ರಿಗೆ ಗೊತ್ತಿದೆ ವಿಚಾರ. ವಿಚಾರ ಏನಂತ ಹೇಳಿದ್ರೆ, ಯಾವುದೇ ಒಂದು ವಸ್ತು ಕಳೆದುಕೊಂಡಾಗ ಪ್ರಪ್ರಥಮವಾಗಿ ಎಲ್ಲರಿಗೆ ನೆನಪಿಗೆ ಬರುವಂಥದ್ದು ಕೊರಗಜ್ಜ. ಆ ಕೊರಗಜ್ಜನಿಗೆ ನಾವು ನಿಂತ ಜಾಗದಲ್ಲಿ ಯಾವುದಾದ್ರು ಒಂದು ಹರಕೆಯನ್ನು ಹೇಳಿದರೆ, ಸಣ್ಣ ಹರಕೆ, ಒಂದು ಬೀಡ ಚಕ್ಕುಲಿ ಆಗಿರ್ಬೋದು, ಅಂತ ಒಂದು ಹರಕೆಯನ್ನು ಹೇಳಿದಾಗ ನಾವು ಕಳ್ಕೊಂಡ ವಸ್ತುಗಳು ಏನಿದ್ದಾವೆ ಅದು ಕ್ಷಣ ಮಾತ್ರದಲ್ಲಿ ಸಿಗುವಂಥ ಒಂದು ನಿದರ್ಶನಗಳು ಬಹಳಷ್ಟಿವೆ. ಈ ಬಗ್ಗೆ ನಾವು ಹೆಚ್ಚೇನು ಅದಕ್ಕೆ ಕ್ಲಾರಿಫೈ ಕೊಡಬೇಕಂತಿಲ್ಲ, ಯಾಕಂದರೆ ಜನರಿಗೆ ಅರಿವಾಗಿದೆ. ಈ ಕಡೆ ನಮ್ಮದು ದಕ್ಷಿಣ ಕನ್ನಡದಲ್ಲಿ ಅಥವಾ ಕೇರಳ ಈ ಕಡೆಗೆ ಬಿಟ್ಟು ಇವಾಗ ನಮ್ಮದು ಕರ್ನಾಟಕ, ಆಲ್ ಓವರ್ ಇಂಡಿಯಾ ಹೊರಗಡೆ ಈಗ ಫಾರಿನರ್ಸ್ ಕೂಡ ಈಗ ಏನಾದರೂ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ಈ ಕೊರಗಜ್ಜನಿಗೆ ಹರಕೆ ಹೇಳುವಂತಿದೆ. ಅದಕ್ಕಾಗಿ ಏನೆಲ್ಲ ಅವರು ಹರಕೆಯನ್ನು ಹೇಳಿದಾರ, ಅವರಿಗೆ ಅವರ ಕೆಲಸದಲ್ಲಿ ಮುಕ್ತಿ ಸಿಕ್ಕಿ ಇಲ್ಲಿ ಕ್ಷೇತ್ರಕ್ಕೆ ಬಂದು ಅವರೇನು ಹರಕೆ ಹೇಳಿದ್ದಾರೆ ಅದನ್ನು ಒಪ್ಪಿಸುವಂಥ ಕಾಯಕವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನನ್ನ ಒಂದು ನೆನಪಿಗೆ ಬಂದಿರೋ ರೀತಿಯಲ್ಲಿ ನನಗೆ ಹಲವಷ್ಟು ನಿದರ್ಶನ ನಂಗೆ ಕಂಡಿದೆ. ಹೆಚ್ಚಿನವರು ಹೇಳಿದ್ದಾರೆ ಈ ಕ್ಷೇತ್ರದ ಬಗ್ಗೆ. ಒಂದ್ಸಲ ನಾವು ನಮ್ಮ ಕೆಲಸದ ಬಗ್ಗೆ ನಾನೊಂದು ಕಡೆಗೆ ಒಂದು ಆಫೀಸ್ಗೆ ಭೇಟಿ ಕೊಟ್ಟಿದ್ದೆ, ಆ ಒಂದು ಬಿಲ್ಡಿಂಗ್ ಸೆಕ್ಷನ್ಗೆ, ಬೇರೆ ಒಂದು ಆಫೀಸ್ಗೆ. ಹಾಗಾಗಿ ಅಲ್ಲೊಂದು ಒಬ್ಬರು ಮೇಡಮ್ ಹೇಳಿದರು, ಇಲ್ಲಿ ಕೊರಗಜ್ಜನ ಕ್ಷೇತ್ರ ಇದೆಯಲ್ಲ ನಿಮ್ಮಲ್ಲಿ, ಆ ವಿಚಾರದಲ್ಲಿ ಮಾತಾಡಬೇಕಾದ್ರೆ ನನಗೆ ಒಂದು ಕೆಲಸ ಆಗಬೇಕಿತ್ತು, ನನ್ನ ಮಗನಿಗೆ ಅಬ್ರೋಡಲ್ಲಿ ಇರೋದು, ಅವನಿಗೆ ಕೆಲಸ ಸ್ವಲ್ಪ ಬಡ್ತಿ ಸಿಗಬೇಕಿತ್ತು. ಹಾಗಾಗಿ ನಾನು ಹೇಳಿದೆ, ನೀವು ಇಲ್ಲಿ ಒಂದು ಪ್ರಾರ್ಥನೆ ಮಾಡಿ ಮೇಡಮ್ ಅಂತ. ಹಾಗೆ ಅವರು, ನೀವು ಆ ಕ್ಷೇತ್ರಕ್ಕೆ ಹೋಗ್ತಿಲ್ಲ, ನೀವು ಒಂದು ಪ್ರಾರ್ಥನೆ ಮಾಡಿಬಿಡಿ. ಹಾಗಾಗಿ ನಾವು ಅಲ್ಲಿ ನಿಂತಲ್ಲಿ ಪ್ರಾರ್ಥನೆ ಮಾಡಿದೆವು. ಹೀಗೆ ಹೀಗೆ ವಿಚಾರ, ನಿಮ್ಮ ಮಗನಿಗೆ ಕೆಲಸದಲ್ಲಿ ಒಂದು ಬಡ್ತಿ ಸಿಕ್ಕಿದರೆ ಆ ಕ್ಷೇತ್ರಕ್ಕೆ ಒಂದೊಂದು ಶಕ್ತಿ ಅನುಸಾರ ಏನಾದೊಂದು ಸೇವೆಯನ್ನು ಕೊಡಿ ಅಂತ. ಅವತ್ತು ಸಾಯಂಕಾಲ ಹೇಳಿದ್ದು. ಅದೇ ರಾತ್ರಿಗೆ ಆ ಮೇಡಮ್ ನನ್ನೊಂದು ಕಾಲ್ ಬರ್ತದೆ ನನಗೆ, ಹೀಗೆ ನನ್ನ ಮಗನಿಗೆ ಕೆಲಸದಲ್ಲಿ ಬಡ್ತಿ ಸಿಕ್ಕಿದೆ, ಹಾಗಾಗಿ ಪ್ರಮೋಷನ್ ಆಗಿದೆ, ಸೊ ನಾನು ಏನು ಮಾಡಬೇಕಂತ. ಅದಕ್ಕೆ ನಾನು ಹೇಳಿದೆ, ನೀವು ಆ ಕ್ಷೇತ್ರಕ್ಕೆ ಬಂದು ನಿಮ್ಮ ಶಕ್ತಿ ಅನುಸಾರ ಏನಾದೊಂದು ಸೇವೆಯನ್ನು ಕೊಡಿ ಅಂತ. ಆ ಬಳಿಕ ಅವರು ಸ್ವಲ್ಪ ದಿವಸದಲ್ಲಿ ಬಂದು ಇಲ್ಲಿ ಬೀಡ ಚಕ್ಕುಲಿ ಮತ್ತು ಶೇಂದಿಯನ್ನು ಇಟ್ಟರು. ಆ ಬಳಿಕ ಅವರಿಗೆ ಅದೇನು ಸ್ವಲ್ಪ ಕೊಟ್ಟದ್ದು ಸ್ವಲ್ಪ ಕಡಿಮೆ ಆಯಿತು, ಯಾಕಂದರೆ ಕೊರಗಜ್ಜನಿಗೆ ತುಂಬಾ ಕರುಣಿಸ್ತಾರೆ ಅಂತ ಹೇಳ್ಬಿಟ್ಟು ಅವರು ಅಗಿಲು ಸೇವೆಯನ್ನು ಕೂಡ ಕೊಟ್ಟರು. ಅವರಿಗೆ ಬರಲಿಲ್ಲ, ತುಂಬ ದೂರದಲ್ಲಿರೋದು. ಹಾಗಾಗಿ ಅವರ ಪರವಾಗಿ ನಾವಿಲ್ಲಿ ಹರಕೆಯನ್ನು ಕೊಟ್ಟಿದ್ದೆವು. ಹಾಗಾಗಿ ಇದು ಒಂದೇ ನಿದರ್ಶನ ಅಲ್ಲ, ಹಲವಾರು ನಿದರ್ಶನಗಳು ನಡೆದಿವೆ ಇಲ್ಲಿ. ಯಾಕಂದರೆ ಕೊರಗಜ್ಜನ ಬಗ್ಗೆ ನಾವು ಇನ್ನಷ್ಟು ಇವತ್ತು ಒಂದು ದಿವಸ ಅಲ್ಲ, ಒಂದು ವರ್ಷ ಕಳೆದರೂ ಮುಗಿಲಿಕ್ಕಿಲ್ಲ ಅಂತ ಒಂದು ಪವಾಡಗಳು ನಡೆದಿವೆ. ಹಾಗಾಗಿ ಇನ್ನಷ್ಟು ಜನರಿಗೆ ಗೊತ್ತಿದೆ ಈ ವಿಚಾರದಲ್ಲಿ.
ಧನ್ಯವಾದ.
Thank you sir, ನೀವು ಕೊಟ್ಟ ಮಾಹಿತಿ ಚೆನ್ನಾಗಿದೆ. ಯಾಕಂದರೆ ಈ ಮಾಹಿತಿಗಳು ನಮಗೂ ಏನು ಗೊತ್ತಿರಲಿಲ್ಲ ಸರ್. ನಾನು ಎಲ್ಲೆಲ್ಲೋ ಯಾರಾದರೂ ಯೂಟ್ಯೂಬನ್ನೆಲ್ಲ ನೋಡಿ ನಾನು ಇಲ್ಲಿಗೆ ಬಂದಿರೋದು. ಹಾಗಾಗಿ ಮಾಹಿತಿ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ನಮ್ಮ ಕೊರಗಜ್ಜನ ಭಕ್ತರು ಎಲ್ಲೇ ಇದ್ದರೂ ಒಂದಲ್ಲ ಒಂದು ಸರಿ ಇಲ್ಲಿಗೆ ಬಂದೇ ಬರ್ತಾರೆ ಅಂದ್ಕೊಂಡು ನಿಮ್ಗೆ ಹೇಳ್ತೀನಿ ಸರ್. ಬನ್ನಿ ಬನ್ನಿ ಸ್ನೇಹಿತರೆ, ಈಗ ಮಾತಾಡಿ ಕೇಳಿದ್ರಲ್ಲ ಇಲ್ಲಿ ಯಾವ ರೀತಿ ಇದೆ ಏನು ಅಂತೇಳಿ. ಈಗ ಈ ಸ್ಥಳಕ್ಕೆ ಬರಬೇಕು ಅಂದರೆ ನಾನು ಇದರ ರೂಟ್ ಮ್ಯಾಪ್ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಜಾಗಕ್ಕೆ ನೀವು ಡೈರೆಕ್ಟಾಗಿ ಬರ್ಬೋದು. ಇದರಿಂದ ಆಚೆ ನೀವು ಹುಡ್ಕೊಂಡೆಲ್ಲ ಏನು ಹೋಗೋದು ಬೇಡ. ನಾನು ಇದರದ್ದು ರೂಟ್ ಮ್ಯಾಪನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನಿ, ಬಂದು ಒಂದು ಸರಿ ಈ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಒಂದು 70 ಇಯರ್ಸ್ ಆಯ್ತು ಇದಕ್ಕೆ.
ಈ ಗಿಡ ನೋಡಿದರೆ ನಿನ್ನೆ ಮೊನ್ನೆ ಹುಟ್ಟದಂಗೆ ಇದೆ ನೋಡಿ. 70 ವರ್ಷದ ಮೇಲೆ ಆಗಿದೆ ಅಂತೇಳಿ ಹೇಳ್ತಾರೆ. ಯಾಕಂದರೆ ಇಲ್ಲೊಬ್ಬರು ವಯಸ್ಸಾದವ್ರು ಇದ್ದಾರೆ, ಅದೇ ಅಷ್ಟೇ ವರ್ಷದವ್ರು ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ 70 ವರ್ಷಕ್ಕಿಂತನೂ ಜಾಸ್ತಿ ಆಗಿರ್ಬೋದು ಅಂತೇಳಿ. ಈ ಹೂವು ನೋಡಿ, ಇದ್ರದ್ದು ರಂಜೆ ಹೂವು ಹೇಗಿರುತ್ತಂದರೆ ಈ ಟೈಪ್ ಇರುತ್ತೆ. ಇದರಲ್ಲಿ ಮಾಲೆ ಕಟ್ತಾರೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ವಾರ ವಾರ ಇಟ್ಟರು ಈ ಹೂವು ಒಣಗ್ದಂಗೆ ಕಾಣಿಸಲ್ಲ, ಇದೇ ಥರನೇ ಕಾಣಿಸುತ್ತೆ. ಮತ್ತು ತುಂಬ ಪರಿಮಳನೂ ಇರುತ್ತೆ. ಪರಿಮಳ ಅಂದರೆ ಸುವಾಸನೆ ಭರಿತವಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಒಂದು ಸರಿ ಈ ಕ್ಷೇತ್ರಕ್ಕೆ ಬಂದು ಗುಳಿಗ ಕೊರಗಜ್ಜ ಉದ್ಭವ ಶಿಲೆಯ ಆದಿಸ್ಥಳಕ್ಕೆ ಬಂದು ಒಂದು ಸರಿ ಭೇಟಿ ಕೊಡಿ. ನಾನು ಯಾಕಂದರೆ ನಾನು ಬಂದು ಭೇಟಿ ಕೊಟ್ಟು ಈಗ ನನಗೆ ಇಲ್ಲಿ ಇರುವಂಥ ಒಂದು ಪಾಸಿಟಿವ್ ವೈಬ್ಸ್ ಏನಿದೆ ಅಂತೇಳಿ ನಂಗೆ ಗೊತ್ತಾಗ್ತಾ ಇದೆ. ನನಗೆ ನಾನು ಬಂದಿದ್ದೇ ಜಾಗ ಬೇರೆ, ಆದರೆ ನಾನು ಬಂದಿರೋದು ಕರೆಕ್ಟಾಗಿರೋ ಜಾಗಕ್ಕೆ ಬಂದಿದ್ದೀನಿ ಅನ್ನಿಸ್ತಾ ಇದೆ ಈಗ. ಬನ್ನಿ ಸ್ನೇಹಿತರೆ, ಬಂದು ನೀವು ಒಂದ್ಸರಿ ಈ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಈಗ ನಾನು ಇಲ್ಲಿಂದ ಹೊರಟಿದ್ದೀನಿ ನೋಡಿ. ಆದಿ ಸ್ಥಳದಿಂದ ನಿಮಗೆ ವಿಡಿಯೋ ಮಾಡಿದ್ದೀನಿ. ಈಗ ಇಲ್ಲಿರೋಂಥ ಎಲ್ಲ ಕೊರಗಜ್ಜನ ದೇವಸ್ಥಾನಗಳಿಗಿಂತನೂ ತುಂಬ ಹಳೇದಾದಂಥ ದೇವಸ್ಥಾನ. ಯಾಕಂದರೆ ಇಲ್ಲಿಂದಾನೇ ಎಲ್ಲ ದೇವಸ್ಥಾನಗಳು ಆಗಿದ್ದಂತೇಳಿ ಹೇಳ್ತಾರೆ. ಬನ್ನಿ ಸ್ನೇಹಿತರೆ, ಒಂದ್ಸರಿ ಬಂದು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ಬನ್ನಿ. ಇಲ್ಲಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ಈ ಪಾಸಿಟಿವ್ ವೈಬ್ಸ್ ಹೇಗಿದೆ ಅಂತೇಳಿ ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ.
ಕುತ್ತಾರಿಗೆ ಹೋಗೋಕ್ಕಿಂತ ಮುಂಚೆನೇ ಸಿಗುತ್ತೆ. ಇದೇ ಮೇಯ್ನು ಆದಿ ಸ್ಥಳ ಅಂತೇಳಿ ಹೇಳ್ತಾರೆ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.